ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, 2025ರಲ್ಲಿ ವೃಷಭ ರಾಶಿಯವರ ಭವಿಷ್ಯ ಯಾವ ಥರ ಇರ್ತಕ್ಕಂಥ ಅದನ್ನು ನಾವು ಮಾತಾಡೋಣ. 2025ರಲ್ಲಿ ಬಹುಶಃ ತುಂಬ ಅದೃಷ್ಟ ರಾಶಿಗಳಲ್ಲಿ ವೃಷಭ ರಾಶಿ ಕೂಡ ಒಂದು. ಯಾಕಂದರೆ ವೃಷಭ ರಾಶಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಜನವರಿಯಿಂದನೇ ಸ್ಟಾರ್ಟ್ ಆಗ್ತಾಯಿದೆ. ಬೇರೆ ರಾಶಿಯವರಿಗೆಲ್ಲ ಮಾರ್ಚ್ ಆದಮೇಲೆ ಶುಭ ಫಲಗಳು ಕಾಣ್ತಾ ಇದ್ದರೆ, ವೃಷಭ ರಾಶಿಯವರಿಗೆ ಜನವರಿಯಿಂದನೇ ಅದ್ಭುತ ಫಲಿತಾಂಶಗಳನ್ನು ಕೊಡ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಮೀನರಾಶಿಗೆ, ನಿಮ್ಮ ರಾಶಿಗೆ ಲಾಭ ಸ್ಥಾನಕ್ಕೆ ಶುಕ್ರ ಭಗವಾನರು ಎಂಟ್ರಿ ಆಗ್ತಾ ಇದ್ದಾರೆ. ಶುಕ್ರ ಭಗವಾನರು ನಿಮ್ಮ ರಾಶಿಗೆ ಅಧಿಪತಿ. ಶುಕ್ರ ಭಗವಾನರು ಮುಖ್ಯವಾಗಿ ಕಳತ್ರಕಾರಕರು. ಮದುವೆ ವಿಚಾರವಾಗಿ, ಮಕ್ಕಳ ವಿಚಾರವಾಗಿ ಬೇಗ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡ್ತಕ್ಕಂಥವರು. ಮತ್ತು ನಿಮ್ಮ ರಾಶಿಯಲ್ಲಿರ್ತಕ್ಕಂಥ ಗುರು ಭಗವಾನರು ಪರಿವರ್ತನೆ ಹೊಂದ್ತಾ ಇದ್ದಾರೆ. ಯಾಕಂದರೆ ನಿಮಗೆ 2024ರಲ್ಲಿ ತುಂಬ ನಷ್ಟಗಳು, ತೊಂದರೆಗಳು, ಡಿಸ್ಟರ್ಬೆನ್ಸ್ ಆಯಿತು. ಆದರೆ 2025ರಲ್ಲಿ ಬಿಗಿನಿಂಗಲ್ಲೇ ನಿಮಗೊಂದು ಬಹುದೊಡ್ಡವಾದಂಥ ಒಂದು ಉಡುಗೊರೆಯಾಗಿ ಗುರು ಭಗವಾನರು ಪರಿವರ್ತನೆ ಹೊಂದುತ್ತಾ ಇದ್ದಾರೆ. ವೃಷಭ ರಾಶಿಯಲ್ಲಿರ್ತಕ್ಕಂಥ ಗುರು ಭಗವಾನರು ಮೀನರಾಶಿಗೆ ಪರಿವರ್ತನೆ ಹೊಂದಿ, ಮೀನರಾಶಿಯಲ್ಲಿರ್ತಕ್ಕಂಥ ಶುಕ್ರ ಭಗವಾನರು ನಿಮ್ಮ ವೃಷಭ ರಾಶಿಗೆ ಬರ್ತಾ ಇದ್ದಾರೆ. ಅದರಿಂದ ಬಿಗಿನಿಂಗಿಂದಾನೇ ನಿಮ್ಮ ಫೈನಾನ್ಷಿಯಲ್ ಪ್ರಾಸ್ಪಾರಿಟಿ ಮತ್ತು ವಿದ್ಯಾಭ್ಯಾಸದಲ್ಲಿ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಮತ್ತು ಅದ್ಭುತವಾಗಿ ಶನಿ ಭಗವಾನರು ಮೇ 29ನೇ ತಾರೀಕು ನಿಮಗೆ ಲಾಭ ಸ್ಥಾನಕ್ಕೆ ಬರ್ತಾ ಇದ್ದಾರೆ. 2 ವರ್ಷ ನೀವು ಮುಟ್ಟಿದ್ದೆಲ್ಲ ಚಿನ್ನನೇ. ನೀವು ಏನು ಮಾಡಿದರೂ ಕೂಡ, ಮಣ್ಣು ಮುಟ್ಕೊಂಡಿದ್ರು ಕೂಡ ಬಂಗಾರ ಆಗತ್ತೆ. ಮುಖ್ಯವಾಗಿ ಇನ್ವೆಸ್ಟ್ಮೆಂಟ್ಸ್ ಮಾಡ್ತಕ್ಕಂಥವ್ರು, ಭೂಮಿ ಮೇಲೆ, ಬಂಗಾರದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ಇದು ಸದಾವಕಾಶ. ತ್ವರೆ ಮಾಡಿ ಈ ವರ್ಷವನ್ನು ನೀವು ವಿಳಂಬ ಮಾಡ್ಕೋಬೇಡಿ, ನಿಮಗೆ ತುಂಬ ಚೆನ್ನಾಗಿದೆ. ಎಕ್ಸ್ಪೆಷಲಿ ಮೇ 15ನೇ ತಾರೀಕು ಗುರು ಭಗವಾನರು ನಿಮ್ಮ ಧನಸ್ಥಾನಕ್ಕೆ ಬರ್ತಾ ಇದ್ದಾರೆ, ವಾಕ್ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ನೀವು ಮಾತಾಡಿದ್ದೆಲ್ಲ ಕೂಡ ನಡೆಯುತ್ತೆ, ನಿಮ್ಮ ಮಾತಿಗೆ ಎದುರಿರೋದಿಲ್ಲ. ಧನಸ್ಥಾನದಲ್ಲಿ ಗುರು ಭಗವಾನರು ಇರೋದರಿಂದ ನಿಮಗೆ ವಿಶೇಷವಾದಂಥ ಧನ ಪ್ರವಾಹ ನಿಮ್ಮ ಜೀವನದಲ್ಲಿ ಬರುತ್ತೆ. ಮತ್ತು ಜೊತೆಗೆ ರಾಹು ಭಗವಾನರು 10ನೇ ಮನೆಗೆ ಕರ್ಮಸ್ಥಾನದಲ್ಲಿ ಇರೋದರಿಂದ ಸ್ವಲ್ಪ ಪ್ರಯಾಣಗಳು ಇದೆಲ್ಲ ಇರುತ್ತೆ. 4ನೇ ಮನೆಯಲ್ಲಿ ಸ್ವಲ್ಪ ಟೆನ್ಷನ್ ಹೌಸಲ್ಲಿ ಕೇತು ಬರ್ತಾ ಇರೋದ್ರಿಂದ, ಸಿಂಹರಾಶಿಯಲ್ಲಿ ಕೇತು ಇರುವಾಗ ಸ್ವಲ್ಪ ಸಣ್ಣ ಪುಟ್ಟದ ಟೆನ್ಷನ್ಸ್ ಇರುತ್ತೆ. ಗಣಪತಿ ಅಷ್ಟೋತ್ತರವನ್ನು ಓದ್ಕೊಂಡಿದ್ರೆ ಆ ಟೆನ್ಷನ್ಸನ್ನು ಕಮ್ಮಿ ಮಾಡ್ಕೊಳ್ಬೋದು. ಎಕ್ಸ್ಪೆಷಲಿ ಮೇವರೆಗೂ ಗುರು ನಿಮ್ಮ ರಾಶಿಯಲ್ಲೇ ಕೂತ್ಕೊಂಡಿರೋದ್ರಿಂದ ದತ್ತಾತ್ರೇಯ ಸ್ವಾಮಿಯನ್ನು ಆರಾಧನೆ ಮಾಡಿ ದತ್ತ ಅಷ್ಟೋತ್ತರವನ್ನು ನೀವು ಓದ್ಕೊಳ್ಳೋದ್ರಿಂದ ಮತ್ತು ಗಾಣಗಾಪುರದಲ್ಲಿ ದತ್ತಾತ್ರೇಯ ಸ್ವಾಮಿನ ನೀವು ದರ್ಶನ ಮಾಡಿಕೊಳ್ಳೋದ್ರಿಂದ ಇನ್ನೂ ಅದ್ಭುತ ಫಲಗಳನ್ನು ಪಡ್ಕೊಳ್ಬೋದು. ಈ ವರ್ಷ ವಾಹನ ಸೌಕರ್ಯ, ಗೃಹ ಸೌಕರ್ಯ ಮತ್ತು ಸಂಸಾರಿಕ ಜೀವನ ಅಂತೂ ವಂಡರ್ಫುಲ್. ಯಾಕಂದರೆ ಈ ಕಡೆ ಲಾಭಸ್ಥಾನದಲ್ಲಿ ಬಿಗಿನಿಂಗಲ್ಲೇ ಶುಕ್ರ ಮತ್ತು ಗುರು ಶುಕ್ರರ ಪರಿವರ್ತನೆ, ಮೇಯಲ್ಲಿ ಲಾಭಸ್ಥಾನಕ್ಕೆ ಶನಿ ಭಗವಾನರು, ಎಂಥ ಅದ್ಭುತ. ಮತ್ತು ಶುಕ್ರ ಮತ್ತು ರಾಹು ಒಟ್ಟಿಗೆ ಇರೋದರಿಂದ ಶೇರ್ಸು, ಡಿಬೆಂಚರ್ಸು ಇಂಥದ್ರಲ್ಲಿ ನಿಮಗೆ ಲಾಭ ಬರ್ತಕ್ಕಂಥದ್ದು. ಯಾವ ವ್ಯವಹಾರಕ್ಕೆ ಕೈ ಹಾಕಿದರೂ ಕೂಡ ಅದ್ಭುತ ಫಲಗಳನ್ನು ಕೊಡ್ತಕ್ಕಂಥದ್ದು. ನೀವು ಯಾವುದೇ ವಿಚಾರ ತಿಳ್ಕೊಳ್ಳಿ, ಮದುವೆ ಆಗಿಲ್ಲ ಅಂದರೆ 2025ರಲ್ಲಿ ನಿಮಗೆ ತುಂಬ ಅವಕಾಶಗಳಿರುತ್ತೆ. ಮತ್ತು ಎಕ್ಸ್ಪೆಷಲಿ ದೂರ ಪ್ರಯಾಣಗಳು ಮಾಡ್ತಕ್ಕಂಥವ್ರಿಗೆ, ವಿದೇಶದಲ್ಲಿ ಉದ್ಯೋಗ ಭಾಗ್ಯವನ್ನು ಬಯಸ್ತಕ್ಕಂಥವ್ರಿಗೂ ಕೂಡ ವೃಷಭ ರಾಶಿಯವರಿಗೆ 2025ರಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳು ನೆರವೇರ್ತಕ್ಕಂಥದ್ದು. ಇದೊಂದು ಒಳ್ಳೆಯ ಸದಾವಕಾಶ ಇದೆ. ನಾವು ಸಂಖ್ಯಾಶಾಸ್ತ್ರದಲ್ಲಿ ಕೂಡ ಹೇಳ್ತಾ ಇದ್ದೀವಿ, 2025 ಇದು 9ನೇ ನಂಬರ್ ಕುಜನಿಗೆ ಸಂಬಂಧಿಸಿರ್ತಕ್ಕಂಥ ವರ್ಷ. ಭೂಮಿ ವಿಚಾರವಾಗಿ ಕೂಡ ನಿಮಗೆ ಭೂಮಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮ್ಗೆ ಅತ್ಯದ್ಭುತ ಫಲಗಳು ಬರುತ್ತೆ. ಯಾಕೆಂದರೆ ನಿಮಗೆ ಈ ವರ್ಷ 3 ತಿಂಗಳ ಕಾಲ ಕರ್ಕಾಟಕ ರಾಶಿಯಲ್ಲಿ ಕುಜರು ಇರ್ತಾರೆ. ಕುಜರು ಕರ್ಕಾಟಕ ರಾಶಿಯಲ್ಲಿ ಮೂರನೇ ಮನೆಯಲ್ಲಿದ್ದರೆ ವಿಕ್ರಮಸ್ಥಾನ ಅಂತ ಕರಿತೀವಿ. ಮೂರನೇ ಮನೆಯನ್ನು ಭೂಮಿ ವಿಚಾರವಾಗಿ ಜಯ ಸಿಗ್ತಕ್ಕಂಥದ್ದು. ಕೋರ್ಟು ಕಚೇರಿ ಇಂಥದ್ರಲ್ಲಿ ಪೆಂಡಿಂಗ್ ಇರ್ತಕ್ಕಂಥವ್ರು, ಅಫ್ಕೋರ್ಸ್ ಮದುವೆ ವಿಚಾರವಾಗಿ ಕೋರ್ಟು ಕಚೇರಿಗಳಲ್ಲಿರ್ತಕ್ಕಂಥವ್ರಿಗೆ ಸಂಧಾನದ ಮುಖಾಂತರ ನಿಮ್ಮ ಕನ್ಫ್ಯೂಷನ್ಸು ಮತ್ತು ಲಿಟಿಗೇಷನ್ಸನ್ನು ನೀವು ಸಾಲ್ವ್ ಮಾಡ್ಕೋಬೋದು. ಪ್ರೇಕ್ಷಕರೇ, ಇದು TATVAMASI ಚಾನಲ್. ನಾನು Venkat Raghavan, Udupi numerology and astrology. ಈ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮಗೆ ಅನಂತ ಅನಂತ ನಮಸ್ಕಾರಗಳನ್ನು ಮಾಡ್ತಾ ನಾನು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.